ತಂದಿರೋ ನೀರೆಲ್ಲ ಖಾಲಿಯಾಗಿ ನೀರು ಹುಡ್ಕೋದಕ್ಕೆ ಹೊರಟಿದ್ದೀವಿ. ಇದರಲ್ಲಿ ಬಿದ್ದು ನೀರು ಇಲ್ಲಿ ಕೆಳಗೆ ಸ್ಟೋರ್ ಆಗ್ತದೆ. ಟೆಕ್ನಾಲಜಿಯ ಏನಿದು, ಎಂಥದ್ದಿರ್ಬೋದು? ಆನೆ, ಕಾಡು ಕೋಣ, ಯಾವ್ದಿರ್ಬೋದು? ಹಾ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಸ್ಪೆಷಲ್ ಜಾಗ ಅಂದರೆ ಲೆಸ್ ನೋನ್ ಇದು, ಭಾಳ ಜನರಿಗೆ ಗೊತ್ತಿರೋದಿಲ್ಲ ಈ ಜಾಗ. ಅಲ್ಲಿ ಹೋಗಿ ಅದು ಹೇಗಿದೆ ಅನ್ನೋದನ್ನೆಲ್ಲ ತೋರಿಸ್ಬೇಕು ಅಂತಿದ್ರು. ನೋಡಿ, ಇವರೆಲ್ಲರೂ ಬರ್ತಾಯಿದ್ರು ಈಗ ನಮ್ಮ ಜೊತೆ.
ಹಾರುತ್ತ ದೂರ ದೂರ ಮೇಲೇರುವ ಬಾರ ಬಾರ, ನಾವಾಗುವ ಚಂದಿರ ತಾರ, ಕೈಗೂಡಲಿ ಸ್ವೈರ ವಿಹಾರ.
ಎಲ್ಲ ಡಾಂಬರ್ ರೋಡು, ಕಡಿ ರೋಡು, ಮಣ್ಣು ರೋಡು, ಕಾಂಕ್ರೀಟ್ ರೋಡು ಎಲ್ಲವನ್ನು ದಾಟಿ ಬಂದ ನಂತರ ನಿಮಗೊಂದು ಶಾಲೆ ಸಿಗ್ತದೆ. ಆ ಶಾಲೆಯ ಹೆಸರು ಕಿರಿಯ ಪ್ರಾಥಮಿಕ ಶಾಲೆ ಮೋತಿಗುಡ್ಡ ಅಂತ ಇದೆ. ಅದರ ಪಕ್ಕದಲ್ಲೇ ಯಕ್ಷಋಷಿ ಮಂಜುನಾಥ್ ಭಾಗವತ್ ಹೊಸತೋಟ ಇವರ ಪುತ್ಥಳಿ ಸಹ ಇದೆ. ಇವರು ಸುಮಾರು 250ಕ್ಕಿಂತ ಹೆಚ್ಚು ಯಕ್ಷಗಾನ ಪ್ರಸಂಗಗಳನ್ನು ನಿರ್ಮಿಸಿ ಸಾವಿರಾರು ಜನರಿಗೆ ತರಬೇತಿಯನ್ನು ಕೊಟ್ಟಿದ್ದಾರೆ ಅಂತ ಇಲ್ಲಿ ಹಾಕಿದ್ದಾರೆ. ಹಾಗೂ ಇವರ ಕೊನೆಯ ಕ್ಷಣಗಳನ್ನು ಈ ಜಾಗದಲ್ಲಿ ಕಳೆದಿದ್ರು ಅಂತ ಒಂದು ನೆನಪಿಗೋಸ್ಕರ ಈ ಪುತ್ಥಳಿಯನ್ನು ಇಲ್ಲಿ ನಿರ್ಮಿಸಿದ್ದಾರೆ. ನೀವಿಲ್ಲಿ ನಿಂತು ಸುತ್ತ ಒಮ್ಮೆ ನೋಡಿದರೆ ಮತ್ತೆ ಮತ್ತೆ ಬರ್ತಾನೆ ಇರಬೇಕು ಅನಿಸುವಂತಹ ಜಾಗ ಇದು. ಭೂಮಿಗೆ ಆಕಾಶನೇ ಹೊದಿಕೆ ಹೊದಿಸಿ ನಿದ್ರೆ ಮಾಡಿಸೋಕೆ ಟ್ರೈ ಮಾಡ್ತಾಯಿದೆ ಅಂತ ಹೇಳಿದ್ರು ಆ ಮಾತೇನು ಜಾಸ್ತಿ ಆದಂಗೆ ಅನಿಸೋದಿಲ್ಲ ಈ ಜಾಗ ನೋಡ್ತಿದ್ರೆ. ನಮ್ಮದೇನು ಕಾರ್ಪೊರೇಟ್ ಲೈಫ್ ಅಲ್ಲ, ತಿಂಗಳ ಲಕ್ಷ ಲಕ್ಷ ಸ್ಯಾಲ್ರಿನೂ ಇಲ್ಲ. ನಮ್ಮ ಹತ್ರ ಇರೋದು ಒಂದೇ, ಅದೇ ನೆಮ್ಮದಿ. ನಾವು ಇಲ್ಲಿಂದ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದ್ವಿ. ಈಗ ಒಂದು ಗಂಟೆ, ಒಂದು 12 ಗಂಟೆ ಆಗಿರ್ಬೋದು. ಒಂದು ಸ್ವಲ್ಪ ಬೇಗ ಸ್ಟಾರ್ಟ್ ಮಾಡ್ಬೇಕು ಟ್ರೆಕ್ಕಿಂಗು. ನಮ್ದು ಈಗ ಲೇಟ್ ಆಗಿದೆ ಆಲ್ರೆಡಿ. ಹಂಗಂದರೆ ಬರಲಿಕ್ಕೆ ಒಂದು ಸ್ವಲ್ಪ ಲೇಟ್ ಆಯಿತು ಇಲ್ಲಿಗೆ.
A few minutes later.
Ayyappa ದೇವರೇ, ಈ ರೋಡ್ ಪರಿಸ್ಥಿತಿ ಮಾತ್ರ ಯಾರಿಗೂ ಬೇಡ.
ಎಷ್ಟೆಲ್ಲ ಉಂಬಳ ಇದೆ.
ಹೋಗೋಣ ಹೋಗೋಣ, ರಕ್ತ ಎಲ್ಲ ಹೋಗಿ.
ರಕ್ತ ಎಲ್ಲ ಕುಡಿತಿದೆ.
ಸಾವಿರ ಸಾವಿರ ಇದೆ, ಸಾವಿರ ಸಾವಿರ.
ಮೇಲೊಂದು ಬ್ಲಡ್ ಬ್ಯಾಂಕ್ ಓಪನ್ ಮಾಡಿದ್ರೆ
ಇಲ್ಲಿ ನೋಡಿ ಸಾವಿರ.
ಅಪ್ಪ ದೇವ್ರೆ.
ಈ ಜಾಗಕ್ಕೆ ಬರ್ಬೇಕಂದ್ರೆ ಎರಡೆರಡು ಅದಿರ್ಬೇಕು.
ಬ್ಯಾಗ್ ಮಾತ್ರ ಎಂತಕ್ಕೂ ಬರುದಿಲ್ಲ,
ಹಾಂ, ನೀವು ಈ ಜಾಗಕ್ಕೆ ಬರ್ಬೇಕಂದ್ರೆ ಒಂದು ಪ್ಯಾಕೆಟ್ ಉಪ್ಪು, ಇಲ್ದಿದ್ರೆ ಡೆಟಾಲ್ ತರಬೇಕು. ಇಲ್ದಿದ್ರೆ ಇಲ್ಲಿ ನೋಡಿ ನಮ್ಮ ಪರಿಸ್ಥಿತಿ ಆಗ್ತದೆ.
ಆಗುದಿಲ್ಲ. ಇಲ್ಲ ನೋಡಿ,
ಇಲ್ಲಿ ಬರುವಾಗ ಏನೋ ಪೋರ್ಸ್ ಇತ್ತು, ಬಂದ ಮೇಲೆ ಪೋರ್ಸ್ ಎಲ್ಲ ಇಳ್ದು ಅಯ್ಯಪ್ಪ ಬೇರೆ.
ದಿಕ್ಕಾವ್ ಇದಾರ್ ದಿಕ್ಕಾವ್. ಅಯ್ಯೋ ಬಡ ಬಡ ಉಂಬಳ. ಅಯ್ಯಯ್ಯೋ
ಉಂಬಳ
ಉಂಬಳ ಉಂಬಳ ಉಂಬಳ ಉಂಬಳ.
ಇದು ಇಲ್ಲ.
ಉಂಬ್ಳ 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 ಉಂಬ್ಳ.
ನನ್ನ ಶೂ ಒಳಗೆ ಒಂದು ಉಂಬಳ ಇದೆ, ದೊಡ್ಡ ಉಂಬಳ ಇದೆ ಇಲ್ಲೊಂದು.
ಅಪ್ಪ ದೇವ್ರೆ. ರೂಟ್ ಯಾವ್ದಾ?
ಚಿಗಣಿ ಚಿಗಣಿ ಅಂದ್ರೆ ಇದಲ್ಲ, ಇದೆ ಇದೆ.
ರೂಟ್ ಗಾಯ್ಸ್, ಹೋದ್ದೆಲ್ಲ ಕರೆಕ್ಟ್ ಇತ್ತು, ಸ್ವಲ್ಪ ಸ್ವಲ್ಪ ದಾರಿ ಮಿಸ್ ಆಯ್ತಿರ್ಬೇಕು, ಅದಕ್ಕೆ ವಾಪಸ್ ಬರ್ತಿದ್ದೀವಿ. ನೀವು ಈ ದಾರಿಲಿ ಬರಬೇಡಿ, ನಿಮಗೆ ಸರಿ ದಾರಿನೇ ತೋರಿಸಿಲ್ಲ.
ನೀವು ಇಲ್ಲಿ ಬರ್ಲೇಬೇಡಿ, ನಿಮ್ಮ ಹತ್ರ ಇಲ್ಲಿ ಬರೋಕ್ ಸಾಧ್ಯನೂ ಇಲ್ಲ, ಬರ್ಲೇಬೇಡಿ.
ಇಲ್ಲ ಬೇಡ ಕಾಣ್ತದ್ಯಾ? ಹಾಂ, ಇಲ್ಲ ದೇವ ದಾರಿ.
ನಾವು ನಿಮಗೆ ತೋರಿಸ್ತ್ರು ಅದ್ರ ನೋಡ್ಕೊ ಕೈ ಮುಕ್ಕಳಿ.
ನಾವು ಹೋಗ್ಮುಟ್ರೆ
ಅಲ್ಲ ಹಿಂಗೆ ಹೋಗ್ರಿ, ಅಲ್ಲಿ ಚಂದ
मैं मोदी साहब से गुजारिश करता हूँ।
ಅಲ್ಲಿ ಹೋಗೋಣ ಅದೇನ ನೋಡು ಕೃಷ್ಣ.
ಏ ಅಚ್ಚಿ ಬದಿ ಕೊಡ್ಲಿಂದ ಹೋಗೋಣ ಬರ್ರ. ಸೊಣಗಿಕ್ಕಿ
ಮಮ್ಮೆ ಮಮ್ಮೆ.
ಯಾವ್ದದು ಕೆಂಪು ಲಿಕ್ವಿಡ
ಎಂತ ಮುಳ್ಳು
ಹೌದು, ಚಪ್ಪಲ್ ಪಾಸ್ ಹಾಕಾಲಿತಾಗ್ತು,
ಅದಕ್ಕೆ ಎಂತ ಅದೇ ಹೇಳ್ಬೇಡ ಚಪ್ಪಲ್ಗೆ, ಆ ಚಪ್ಪಲ್ ಬಿಡೋ ಕಾಣಿಸ.
ಚಪ್ಪಲಿ ಪಾಸ್ ಆಗ್ತಾಗ್ತು. ಅರೆ ಚಪ್ಪಲಿ ಪಾಸ್ ಆಗಿದ್ದು ಹಿಂಗಿದೆ ನೋಡಿ ಫ್ರೆಂಡ್ಸ್.
ನೋಡಿ ಚಪ್ಪಲ್
ನಾವು ಬಡವರು, ನಾವು ಎಳೆಯರು, ಹೃದಯ ಹೂವಿನ ಹಂದರ,
ಕಂದರ ಚಂದರ
ನಾಳೆ ನಾವೇ ಕಳ್ಳನ
ಚಪ್ಪಲೊಳಗೆ
ಮಕ್ಕಳು. ಮ್ಯಾವ್ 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 ಮ್ಯಾವ್.
ಓಲೆಲ್ಲ ಒಂದು ಅರ್ಧ ತಾಸು
ಕಾಂತಾರ ಮೂವಿಲಿ ಶೂಟ್ ಮಾಡ್ಲಕ್ಕಿತ್ತು, ಆದರೆ ಉಂಬಳ ಹತ್ತಿ
ಒಂಬಳ ತಕ್ಕಂಡು ತಕ್ಕಂಡು ರಿಷಬ್ ಶೆಟ್ಟಿ
ಸಪೂರಾಗಿರ್ತಿದ್ದ.
ಕಾಯ್ರೆ ವಿಷ್ಣು.
ಮೋಸ್ಟ್ಲಿ ಆ ಬೆಟ್ಟದಲ್ಲೂ ಅದೇ ಇರ್ಬೇಕಾ, ಹಾಗಾಗಿ ಆ ಮತ್ತೊಂದು ಕ್ಯಾರೆಕ್ಟರ್ ಮಾಡಿದೆ ಅವನು ಸಪೂರಾಗಿ. ಬನ್ನಿ ಬನ್ನಿ ಗಾಯ್ಸ್, ಬನ್ನಿ ಬನ್ನಿ. ಇಲ್ಲೆಲ್ಲ ಕಿಪ್ಪಿ ಕೀರ್ತಿನ ಕರ್ಕೊ ಬರ್ಬೇಕು.
ಮುಂಚೆ
ಕಿಪ್ಪಿ ಕೀರ್ತಿ ಯಾಕೆ ಜನ ರೀ,
ಯಾಕೆ ಉಂಬ್ಳ?
ಏ ಅಲ್ಲ ಅದೇನ ದಾರಿ
ಕಣ್ಣಂಗಾಯ್ತು, ಅದಕ್ಕೆ ಬಂದು
ನಂಗೆ ವಾಪಸ್ ಹೋಗೋ ದಾರಿನೂ ಕಾಣ್ತಿಲ್ಲ ಅಂದೆ.
ನಂಗೂ ಹೆಂಗ್ ಬಂದಿದ್ರೆ ಅಂದ್ರೆ ತಲೆ ಹಾಳಾಗ್ತದೆ.
ಫೈನಲಿ ಫ್ರೆಂಡ್ಸ್ ದಾರಿ ಸಿಕ್ಬಿಡ್ತು. ಬನ್ನಿ ಬನ್ನಿ ಬನ್ನಿ.
ದಾರಿ ಮಿಷನ್ ಕಂಪ್ಲೀಟ್.
ದಾರಿ ಸಿಕ್ಕಿದ್ದಾದ್ರೂ ಹೇಗೆ?
ಹೇಗೆ ಅಂದ್ರೆ ಹೀಗೆ.
ನಾನು
ಹುಲಿಯ
ಮಗ
ತಂದರ ಮಂಗರ ಮಗ ಮರಿ ಮಂಗರ ಮಂಗ ತೆಂಗರ ಮಂಗರ
ಯಾರು ಬಂದು
ಅಂದ್ರು.
ಫ್ರೆಂಡ್ಸ್ ಇದೆ ನೋಡಿ ತುರ್ಕಿ ಗಿಡ, ತುರ್ಕಿ ಗಿಡ. ವ್ಯೂ ನೋಡಿ ಫ್ರೆಂಡ್ಸ್, ವ್ಯೂ. ಹಾವು ನೋಡಿ ಫ್ರೆಂಡ್ಸ್, ಹೆಬ್ಬಾವು ಹರ್ಷಂದು.
ದಾರಿ ಹೇಗಿದೆ ಅಂತ ನೋಡಿ ಇಲ್ಲಿ.
धोते जाओ धोते जाओ धोते जाओ धोते जाओ धोते जाओ।
बंटी, तेरा साबुन स्लो है क्या? अरे छोटे बंटी, तेरा भी साबुन स्लो है क्या?
ಹತ್ತತ್ರ ಒಂದು 7-8 ಕಿಲೋಮೀಟರ್ ಟ್ರೆಕ್ ನಂತರ ಫೈನಲಿ ಗುಡ್ಡ ಹತ್ತತ್ರ ಬರ್ತಿದ್ರು.
ಈಗ ಬ್ಯಾಣಕ್ಕೆ ಬಂದ್ಬಿಟ್ಬೇಕಾದ.
Yes, finally we reach the destination. ಈಗ ನಾವು ಗುಡ್ಡದ ಸ್ಟಾರ್ಟಿಂಗ್ ಪಾಯಿಂಟಿಗೆ ಬಂದಿದ್ದೀವಿ. ಇನ್ನು ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಮೇಲ್ಗಡೆ ಹೋಗಬೇಕು. ಒಂದು ಸ್ವಲ್ಪ ಚೆನ್ನಾಗಿರೋ ವ್ಯೂ ಸಿಗೋಕೆ ಹೋಗ್ತಾ ಇದ್ದೀವಿ ಮೇಲ್ಗಡೆ. ಈಗ ಟೈಮ್ 3:30. ನಾವು ಮೇಲೆ ಹೋಗಿ ಮುಟ್ಟುವಷ್ಟರಲ್ಲಿ 4 ಗಂಟೆ ಆಗುತ್ತೆ. ಮೇಲೆ ಹತ್ತುವಷ್ಟರಲ್ಲಿ ತಂದಿರೋ ನೀರು ಆಲ್ಮೋಸ್ಟ್ ಖಾಲಿ ಆಗ್ತಾ ಬಂತು. ಈಗ ಮೇಲ್ಗಡೆ ಹೋಗಿ ಒಂದು ಸ್ವಲ್ಪ ಮ್ಯಾಗಿ ಮಾಡೋ ಪ್ಲ್ಯಾನ್ ಇದೆ, ಬಟ್ ನೀರು ಕಡಿಮೆ ಇದೆ.
ಅನ್ನ ಅಂದ ಹಾಕು ಕೆಳಗೆ.
ಇದೆಂಥದ ಟೆಕ್ನಾಲಜಿಯ?
ಎಂತಿಲ್ಲ, ಮಳೆ ನೀರು, ಮಳೆ ನೀರು ಹಿಡೂಕೆ. ಈ ಪಾತ್ರೆ ತೊಳಕು ನೀರಿಲ್ಲ, ಹಿಡೂಕೆ ಹೇಳ್ಕೊಂಡು ಮಾಡ್ತೀವಿ.
ಇದರಲ್ಲಿ ಬಿದ್ದು ನೀರು ಇಲ್ಲಿ ಕೆಳಗೆ ಸ್ಟೋರ್ ಆಗ್ತದೆ. ಟೆಕ್ನಾಲಜಿಯ.
ತಡಿ ತಡಿ ತಡಿ, ತಪ್ಪಲೆ ಮುಂದಿಡ್ಬೇಕು.
ಮಳೆನೇ ಬರ್ತಿಲ್ಲ, ಆದರೆ ಮಳೆನೇ ನಿಂತೋಯ್ತು ಇದು ಮಾಡಿ ಮುಗಿಯೋರಿಗೆ.
ನೀವು ಇಲ್ಲಿ ಬರೋದಿದ್ರೆ ಎಷ್ಟಾಗುತ್ತೋ ಅಷ್ಟು ಜಾಸ್ತಿ ನೀರು ತೊಗೊಂಡು ಬನ್ನಿ, ಯಾಕಂದರೆ ಇಲ್ಲಿ ಹತ್ರದಲ್ಲೆಲ್ಲೂ ನೀರು ಸಿಗೋದಿಲ್ಲ. ನಾವೀಗ ತಂದಿರೋ ನೀರೆಲ್ಲ ಖಾಲಿಯಾಗಿ ನೀರು ಹುಡ್ಕೋದಕ್ಕೆ ಹೊರಟಿದ್ದೀವಿ.
ಸಿಗುತ್ತಾ ಸಿಗಲ್ವಾ?
ಎಲ್ಲಿ ಸಿಗ್ತದೆ, ಎಲ್ಲೂ ಸೌಂಡ್ ಕೂಡ ಕೇಳ್ತಿಲ್ಲ, ಎಲ್ಲಿ ಸಿಗ್ತದೆ ಏನೋ ಐಡಿಯಾನೂ ಇಲ್ಲ.
ಎಲ್ಲಿ ಬಂದ್ರೆ
ಹುಡುಕ್ಬೇಕೀಗ ನಿಂತು ಎಲ್ಲ ಕಡೆ ಸೌಂಡ್ ಕೇಳಿಸ್ಕೊಳ್ಬೇಕು, ಎಲ್ಲಿದೆ ನೀರು ಹರಿಯೋ ಸೌಂಡ್ ಅಂತ. ಆ ಕಡೆ ಹೋಗೋದು, ಹೋಗಿ ನೀರು ತೊಗೊಂಡು ಮತ್ತೆ ಮೇಲೆ ಹೋಗಬೇಕು. ನೋಡಿ, ಬರೋದಿದ್ರೆ ಪ್ಲ್ಯಾನ್ ಮಾಡಿ ಬನ್ನಿ. ಆದಷ್ಟು ಜಾಸ್ತಿ ಮಿನಿಮಮ್ ಪ್ರತಿಯೊಬ್ಬರು ಒಂದು 2-2 ಲೀಟ್ರ್ ನೀರು ತೊಗೊಂಡು ಬಂದರೆ ಬೆಟರು, ಇಲ್ಲಾಂದರೆ ಕಷ್ಟ. ನೀರು ಎಷ್ಟು ದೂರ ಸಿಗುತ್ತೆ ಅಂತ ಆಮೇಲೆ ಅಪ್ಡೇಟ್ ಮಾಡ್ತೀನಿ, ಆಮೇಲೆ ತೋರಿಸ್ತೀನಿ ನಿಮಗೆ.
3 days later.
ನೀರು ಹುಡುಕಿ ಹುಡುಕಿ ಎಲ್ಲೂ ಸಿಗಲಿಲ್ಲ. ಕೊನೆಗೂ ಎಲ್ಲ ಕಡೆ ದಾರಿ ಎಲ್ಲ ತಪ್ಪಿಸ್ಕೊಂಡು ಎಲ್ಲೆಲ್ಲ ಹುಡ್ಕೊಂಡು ಹೋಗ್ತಾಯಿದ್ರು.
ಹಳ್ಳ ಎಲ್ಲ ಬತ್ತು
ಈಗ
ಬಂದ್ರ ನೀರಿಲ್ಲ.
ಬಂದ್ರಾ?
ಅದೇ ಜಾಗ
ಇಲ್ಲಿವರೆಗೂ ಏನು ಪ್ರಾಣಿಗಳ ಭಯ ಅನ್ಸಿರ್ಲಿಲ್ಲ, ಆದರೆ ಇದನ್ನು ನೋಡಿದ ಮೇಲೆ ಏನಿದು, ಎಂಥದ್ದಿರ್ಬೋದು? ಆನೆ,
ಪಂದಿಮರಿ
ಕಮೆಂಟಲ್ಲಿ ಮಾತ್ರ
ಕಾಡು ಕೋಣ, ಯಾವ್ದಿರ್ಬೋದು?
ಕಾಡ್ಕೋಣ.
ಹಾಂ ಹಾಂ, ಕಾಡು ಕೋಣ ಇರ್ಬೋದು.
ಗಮ್ಮೆ ಗಮ್ಮೆ ಗಮ್ಮೆ
ಎಲ್ಲಾದರೂ ಅಟ್ಯಾಕ್ ಮಾಡಿದ್ರೆ ಯಾವ ಊರ್ದಿಗೆ ಓಡೋದು? ಕೆಳಗೆ ಓಡುದಾ?
ಮರ ಮರ
ಮರ ಹತ್ತುದಾ?
ಮರ
ಮರನೂ ಇಲ್ಲ, ಎಲ್ಲ ಖಾಲಿ ಖಾಲಿ ಬೈಲು. ಈ ಸಣ್ಣ ಹಿಂಡು ಹತ್ಕೊಳ್ಳೋದ?
ಇಷ್ಟೋ ತನಕ ಕೂತ್ಕೊಂಡಿದ್ರು ಏನೂ ಬರ್ಲಿಲ್ಲ ಆ ನಂಬಿಕೆ ಮೇಲೆ.
Yes, finally we have arrived the destination, and the destination is welcome to Dorikatte. ಇದು ಒಳ್ಳೆ ಫೋಟೋಗ್ರಫಿ ಮಾಡುವಂಥ ಜಾಗ. ಆದರೆ ಸಮಸ್ಯೆ ಏನಂದರೆ, ನೀವಿಲ್ಲಿ ಮೇಲ್ಗಡೆ ಹತ್ತಿ ಬರೋವರೆಗೆ ನಿಮಗೆ ಫೋಟೋಗ್ರಫಿನೂ ಬೇಡ, ವಿಡಿಯೋಗ್ರಫಿನೂ ಬೇಡ, ನನ್ನ ಮನೆಗೆ ಬಿಟ್ಬಿಡಪ್ಪ ನಾನು ಹೋಗ್ಬಿಡ್ತೀನಿ ಅನ್ನೋ ಪರಿಸ್ಥಿತಿಲಿ ಇರ್ತೀರ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಈ ಗುಡ್ಡದ ಹೈಯೆಸ್ಟ್ ಪಾಯಿಂಟಲ್ಲಿ ಕೂತು ನಮ್ಮ ಆಂಜನೇಯ ಸ್ವಾಮಿ ಎಲ್ಲರನ್ನ ಕಾಯ್ತಾ ಇದ್ದಾನೆ. ನೋಡ್ಬೋದು ನೀವು ಇಲ್ಲಿ ಆಂಜನೇಯನ ಮೂರ್ತಿ ಇಲ್ಲೊಂದಿದೆ, ಹಾಗೆ ಈ ಕಡೆಯಲ್ಲೊಂದು ಆಂಜನೇಯನ ಮೂರ್ತಿಯನ್ನು ಇಟ್ಟಿದ್ದಾರೆ.
ಹೌದು, ಕೈಮುಖ
ಇಲ್ಲಿ ಬಂದವರು ಇದನ್ನ ದರ್ಶನ ಮಾಡಿ ಕೈ ಮುಗಿದು ಹೋದರೆ ಏನು ಸಮಸ್ಯೆ ಆಗೋಲ್ಲ, ಬರೋದಕ್ಕೆ ಹೋಗೋದಕ್ಕೆ ಏನು ಸಮಸ್ಯೆ ಆಗೋದಿಲ್ಲ ಅನ್ನೋದೊಂದು ನಂಬಿಕೆ ನಮ್ಮದು.
ನಾವು ವಾಪಸ್ ಹೊರಟ್ವಿ ಈಗ 6 ಗಂಟೆ ಸಮಯ. ಈಗ ವಾಪಸ್ ಹೊರಟ್ವಿ, ನೋಡಬೇಕು. ಸಣ್ಣ ಮಳೆನೂ ಬರ್ತಾ ಇದೆ. ಹೋಗಿ ಮುಟ್ಟೋದಕ್ಕೆ, ಕೆಳಗೆ ಹೋಗಿ ಮುಟ್ಟೋದಕ್ಕೆ 9 ಗಂಟೆ ಆಗ್ಬೋದು ಮೇ ಬಿ. ಈಗ ಮಧ್ಯದಲ್ಲಿ ಯಾವುದಾದ್ರೂ ಪ್ರಾಣಿ ಸಿಕ್ಕರೆ ಏನು ಮಾಡೋದಾ?
ಏನಿರೋದು ಬೇಡ ಅಂತಗಳು, ಇಲ್ಲಿದ್ದೆಲ್ಲ ಸಸ್ಯಾಹಾರಿ ಪ್ರಾಣಿ.
ಸಸ್ಯಾಹಾರಿ ಪ್ರಾಣಿನೇ, ಆದರೆ ಸಸ್ಯಾಹಾರಿ ಪ್ರಾಣಿ ಕೊಂಬೆಲ್ಲ ಇರ್ತದಲ್ಲ, ಎಲ್ಲರೂ ಎತ್ತು ಒಗೆದು ಬಿಟ್ರೆ.
ಅದ ಅವಾಗ.
ಹೋಗು ಮರಿಯ, ಬೇಗ ಬೇಗ.
ಏ ಹಿಂಗೆ.
ಒಂದ್ಸಲ ಇಲ್ಲಿ ನೋಡಿ ಎಷ್ಟಿದೆ.
ನಂದು
ಅಯ್ಯಯ್ಯೋ, ಇಲ್ಲ ನೋಡು.
ನಂದು ಇದು ಇಲ್ಲೆಲ್ಲ ಸಾಮಾನು ಇಲ್ಲ ಇದೆ
ಮಳೆಗಾಲದಲ್ಲಿ ಬರೋಕ್ಕಿಂತ ಮುಂಚೆ ಒಂದ್ಸಲ ಈ ಕಡೆ ಟರ್ನ್ ಮಾಡಿ ಒಂದ್ಸಲ ನೋಡಿ ಎಲ್ಲರ ಕಾಲು ಹೆಂಗಾಗಿದೆ
ನೋಡು.
ಅಯ್ಯಯ್ಯೋ ಅಯ್ಯೋ.
ಓಹ್, ಈಗ ಟೈಮು 8 ಗಂಟೆ. ಈಗಲೂ ದಾರಿ ಹುಡ್ಕೊತ ಹೋಗ್ತಾ ಇದೀವಿ ನಾವೀಗ. ಇನ್ನೂ 1 ಗಂಟೆ ಮೇಲೆ ಬೇಕು. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಹಾಗೂ ನಮ್ಮ ಅಂಕೋಲಾದ ಮೋಸ್ಟ್ ಹಿಡನ್ ಆ್ಯಂಡ್ ನೀವೆಲ್ಲರೂ ಇಲ್ಲಿ ಬಂದು ಟ್ರೆಕ್ ಮಾಡ್ಬೋದು. ಏನು ಫೀಸ್ ಏನಿಲ್ಲ ಇಲ್ಲಿ, ಫ್ರೀ ಇದೆ ಈಗ. ಆದರೆ ಕ್ಲೀನ್ಲಿನೆಸ್ಸು ಇಂಪಾರ್ಟೆಂಟ್ ಅಷ್ಟೇ. ನೀವು ತಂದಿರೋ ಪ್ಲಾಸ್ಟಿಕ್ ಬಾಟಲ್ ಇರ್ಬೋದು ಅಥವಾ ಏನೇ ಇರಲಿ, ಪ್ಲಾಸ್ಟಿಕ್ ತಿಂಡಿಗಳು, ರ್ಯಾಪರ್ಸು ಯಾವುದನ್ನು ಇಲ್ಲಿ ಎಸಿಬೇಡಿ ಆದಷ್ಟು. ಯಾಕಂದರೆ ಫಾರೆಸ್ಟ್ ನಮ್ಮ ನಿಮ್ಮೆಲ್ಲರದು. ಹಾಗಂತ ನಮ್ಮದೇ ಅಂತ ಹಾಳು ಮಾಡ್ಲಿಕ್ಕೆ ನೋಡಬೇಡಿ, ನಮ್ಮದೇ ಅಂತ ಒಳ್ಳೇದು ಮಾಡ್ಲಿಕ್ಕೆ ನೋಡಿ ಅಂತ ಹೇಳ್ತಾ ಆದಷ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಇನ್ನಷ್ಟು ಈ ಥರದ ಕಂಟೆಂಟ್ಗಾಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀವಿ. Thank you, thank you.